ಎಲ್ಲರೂ ಶಾಂತ ಕೊಡ್ರಿ, ಒಂದಿಟ ಶಾಂತ, ಯಾರು ಮಾತಾಡ್ಬೇಡ. ಹೆಣ್ಮಕ್ಳನ್ನ ಬೂಟ್ಲೆ ಬರೆದು ಕರೆಸ್ರಿ, ಇಲ್ಲಿ ಕೊಡ್ರಿ, ಹೋಗ್ತವೆ, ಇಲ್ಲ ಹೋಗಂಗಿಲ್ಲ. ಇಲ್ಲ ಮಕ್ಕಳು ಟೆಂಟ್ ಹಾಕೋರು ಮಕ್ಕಳು ಅಷ್ಟ ಶಾಲಿ ಸಹಿತ ತರಿಸ್ಕೊಳ್ಬೇಕು.
ಅಲ್ಲ, ಬಂದಾಗ ಒಂದೊಂದು ಹುಡುಗಿಯಾರ ಲವ್ ಲೆಟರ್ ಅದಕ್ಕೆ ಇಸ್ಕೊಳತ್ತೀರ ಅವನ್ನ.
ಏನು
ಬಂದಾಗ ಒಂದೊಂದು ಇಸ್ಕೊಳಕ್ಕೆ ಲವ್ ಲೆಟರ್ ಅಲ್ವಾ?
ಏನು ಏನು ಯಾವ ಹೇಳು ಅವನ್ನೆಲ್ಲ ಹಿಪ್ಪ ಕನ್ನಡ ಮಾಡಿದ್ರು
ಆಗ ನನಗೆ ನಾಯಕರನ್ನ ನಾಯಕ ಬಂದವ್ರು ಲವ್ ಲೆಟರ್ ಇದ್ರೆ ಮತ್ತೆ ರಿಜೆಕ್ಟ್ ಮಾಡ್ತಾರೆ ನಾವು. ರಿಜೆಕ್ಟ್ ಆಯ್ತು ಈಗ.
ಏನು ಬಹುತೇಕ ತಾಲೂಕಿನಾದ್ಯಂತ ಸುಮಾರು ಎರಡು ಮೂರು ತಿಂಗಳಿಂದ ಚರ್ಚೆ ಇದ್ದಂತ ವಿಷಯ ಏನಪ್ಪಾ ಅಂದ್ರೆ, ಇಟಗಿ ಶಾಲೆ ಒಂದು ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ, ಒಂದನೇ ಕ್ಲಾಸ್ನಿಂದ ಹಿಡಿದು ಏಳನೇ ತರಗತಿವರೆಗೆ ಕ್ಲಾಸ್ ಇತ್ತು. ಅದನ್ನ ಸರ್ಕಾರ, ಮಾನ್ಯ ಘನ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ, ಜನಸಂಖ್ಯೆಯ ಆಧಾರದ ಮೇಲೆ ಸಂಪನ್ಮೂಲಗಳ ವಿಚಾರವಾಗಿ ಇಟ್ಕೊಂಡು ಇಲ್ಲಿ ಹೆಣ್ಮಕ್ಳು ವಿದ್ಯಾರ್ಥಿಗಳು ಬಾಳಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಹೊಸ ಶಾಲೆಯನ್ನ ಎಂಟನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೆ ಒಂದು ಶಾಲೆಯನ್ನ ಪ್ರಾರಂಭಿಸೋಣ ಅಂತೇಳಿ ಮಾನ್ಯ ಘನ ಸರ್ಕಾರ ಆ ಊರಿಗೆ, ಆ ಗ್ರಾಮಕ್ಕೆ ಶಾಲೆಯನ್ನ ಪ್ರಾರಂಭ ಮಾಡಿತು. ಕಾರಣಾಂತರಗಳಿಂದ ಆ ಶಾಲೆಯನ್ನ ರದ್ದುಗೊಳಿಸಿ ಗಸ್ಟುಲರಿಗೆ ಗ್ರಾಮಕ್ಕೆ ಕಳಿಸಿದಂತದಿತ್ತು. ಅದು ಮತ್ತೆ ಅಲ್ಲಿ ಗ್ರಾಮಸ್ಥರು ಮತ್ತು ಆ ಶಾಲೆಯ ವಿದ್ಯಾರ್ಥಿಗಳ ಪಾಲಕರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಮರುಪರಿಶೀಲನೆಯನ್ನ ಮಾಡಿ ಮತ್ತೆ ಇಟಗಿ ಗ್ರಾಮಕ್ಕೆ ಆ ಶಾಲೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ತಕ್ಕಂಥ ಕೆಲಸ ಆಯಿತು. ಇದಾದ ನಂತರ ಶಾಲೆ ಪ್ರಾರಂಭ ಕೂಡ ಆಯಿತು. ಪ್ರಾರಂಭ ಆಯಿತು, ಅಲ್ಲಿ ಕ್ಲಾಸ್ಗಳನ್ನು ನೋಡೋದು ಎಲ್ಲ ಆಯಿತು. ಈಗ ಅಲ್ಲಿ ಒಂದು ಖಾಸಗಿ ಸಂಸ್ಥೆ, ಆ ಗ್ರಾಮದಲ್ಲಿ ಖಾಸಗಿ ಸಂಸ್ಥೆ ಏನಿದೆ, ಒಂದು ಶಿಕ್ಷಣ ಸಂಸ್ಥೆ, ಅಲ್ಲಿ ಈ ಮಕ್ಕಳ ಎಲ್ಲ ಮೊದಲು ಇವ್ರದ್ದೆಲ್ಲ ಅಡ್ಮಿಷನ್ ಎಲ್ಲ ಆಗಿದೆ. ಈ ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕಂತೇಳಿ ವಿಚಾರ ಮಾಡಿದಾಗ ಅವರು ಟಿ ಸಿಗಳನ್ನ ಕೊಡ್ತಾ ಇಲ್ಲ. ನಾವು ಮಾನ್ಯ ಡಿ ಡಿ ಪಿ ಅವರಿಗೆ ಮನವಿ ಮಾಡಿಕೊಂಡಿದ್ವಿ, ಆಮೇಲೆ ಬಿ ಒ ಸಾಹೇಬರಿಗೆ ಮನವಿಯನ್ನ ಮಾಡಿಕೊಂಡ್ವಿ. ಆದ್ರೆ ಇದರಲ್ಲಿ ಆ ಖಾಸಗಿ ಸಂಸ್ಥೆಯ ಒಬ್ಬರು ಮುಖ್ಯೋಪಾಧ್ಯಾಯರು ಭಂಡತನವನ್ನ ತೋರಿಸಿ ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗೋ ರೀತಿನಲ್ಲಿ ಅಲ್ಲಿ ಸರ್ಕಾರಿ ಶಾಲೆ ನಡಿಬಾರ್ದು, ಕರ್ನಾಟಕ ಘನ ಸರ್ಕಾರದ ಶಾಲೆ ನಡಿಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮಕ್ಕಳ ಒಂದು ಟಿ ಸಿಯನ್ನ ಕೊಡ್ತಾ ಇಲ್ಲ. ಅಲದಾಡಿ ಅಲದಾಡಿ ಸಾಕಾಗಿ ಪಾಲಕರು ಮತ್ತು ಮಕ್ಕಳು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂತಂದ್ರೆ, ಅವ್ರದ್ದು ಮುಂಬರುವ ಒಂದು ನಾಲ್ಕು ದಿನಗಳಲ್ಲಿ ಅವ್ರಿಗೆ ಸ್ಕಾಲರ್ಶಿಪ್ ಬರೋ ಸಲುವಾಗಿ ಒಂದು ಎಕ್ಸಾಮ್ ನಾಳೆ ಒಂದೇ ದಿವಸ ಇದೆ, ನಾಳೆ ಒಂದೇ ದಿವಸ ಅವಕಾಶ ಇದೆ. ಸ್ಕಾಲರ್ಶಿಪ್ ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗ್ತದೆ. ಈ ವಿದ್ಯಾರ್ಥಿಗಳ ಎಕ್ಸಾಮ್ಗೆ ಹೋಗ್ಬೇಕಂದ್ರೆ ಇವ್ರಿಗೆ ಅವಶ್ಯಕತೆ ಟಿ ಸಿ ಬೇಕಾಗಿದೆ. ನಾವು ನಿನ್ನೆಯಿಂದ ಬಿ ಒ ಆಫೀಸ್ನಲ್ಲಿ ಬಂದು ಲೆಟರ್ ಬರೆದು ಕೊಟ್ಟು ಎರಡು ವಿದ್ಯಾರ್ಥಿಗಳು ಕಾದ್ರೋಳಿ ಗ್ರಾಮದಿಂದ ಬರ್ತಕ್ಕಂಥ ಇಬ್ಬರದು ವಿದ್ಯಾರ್ಥಿಗಳದು ನಿನ್ನೆ ಟಿ ಸಿ ಕಾದ್ರೋಳಿ ಶಾಲೆಯವರು ಆಲ್ರೆಡಿ ಟಿ ಸಿ ಕೊಟ್ಟಿದ್ದಾರೆ, ಅವ್ರದ್ದು ಅಡ್ಮಿಷನ್ ಆಗಿದೆ. ಈಗ ನಮ್ಮ ಬೇಡಿಕೆ ಏನು, ನಾಳೆ ಒಂದೇ ದಿವಸ ಅವ್ರ ಪರೀಕ್ಷೆ ಇದೆ, ಅದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ರಿ. ನೀವು ಟಿ ಸಿ ಕೊಡ್ರಿ ಅಂತೇಳಿ ಹೇಳಿದ್ರೆ ಅಲ್ಲಿ ಮುಖ್ಯೋಪಾಧ್ಯಾಯರು ಆ ಬಂಡತನವನ್ನ ತೋರಿಸ್ತಾ ಇದ್ದಾರೆ. ಹಾಗಾಗಿ ಒಬ್ಬ ತಾಲೂಕಿನ ತಾಲೂಕಾ ಆಡಳಿತಾತ್ಮಕವಾದಂತಹ ಬಿಇಒಗೆ ಬಿಇಒಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಗೌರವವನ್ನ ಒಬ್ಬ ಹೈಸ್ಕೂಲ್ ಮಾಸ್ತರ್ ಕೊಡೋದಿಲ್ಲ ಅಂತಂದ್ರೆ, ಒಬ್ಬ ಹೈಸ್ಕೂಲ್ ಮುಖ್ಯೋಪಾಧ್ಯಾಯ ಕೊಡೋದಿಲ್ಲ ಅಂತಂದ್ರೆ ಇದು ಬಂಡತನನೋ ಅಥವಾ ರಾಜಕಾರಣೋ, ಯಾರ್ದೋ ರಾಜಕಾರಣದ ಒತ್ತಡಕ್ಕೆ ಇವರು ಒಳಗಾಗಿದ್ದಾರೋ, ಇದು ಏನು ನಮಗ್ ಗೊತ್ತಾಗ್ತಾ ಇಲ್ಲ. ಆ ಮಕ್ಕಳ ಭವಿಷ್ಯವನ್ನ ವಿಚಾರ ಮಾಡ್ರಿ. ಹಾಗಾಗಿ ಘನ ಸರ್ಕಾರ, ಕೇಂದ್ರ ಸರ್ಕಾರನೂ ಹೇಳ್ತದೆ, ರಾಜ್ಯ ಸರ್ಕಾರನೂ ಹೇಳ್ತದೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತೀರಿ. ನಮ್ಮ ಮಕ್ಕಳು ಇಲ್ಲಿ ಕಲಿಬೇಕಂತಂದ್ರೆ ಅವರಿಗೆ ನೀವು ಒಂದು ಟಿ ಸಿ ಕೊಡ್ತಕ್ಕಂಥ ಯೋಗ್ಯತೆ, ಕೊಡಿಸ್ತಕ್ಕಂಥ ಯೋಗ್ಯತೆ ತಾಲೂಕು ಆಡಳಿತಕ್ಕೆ ಇಲ್ಲೇನೋ ಅಂತಕ್ಕಂಥ ಪ್ರಶ್ನೆ. ಹಾಗಾಗಿ ಅದನ್ನು ನಾವು ನಾಳೆ ಆ ಮಕ್ಕಳಿಗೆ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಟಿ ಸಿ ಬಂದು ಆ ಮಕ್ಕಳ ಇದಾಗಿ ಅಡ್ಮಿಷನ್ ಆಗಿ ಆ ಮಕ್ಕಳ ಪರೀಕ್ಷೆ ಆಗುವವರೆಗೂ ನಾವು ಇವತ್ತು ರಾತ್ರಿ ಅಹೋರಾತ್ರಿ ಅಲ್ಲ ಸಿಗೋವರೆಗೂ ನಾವು ಮಕ್ಕಳನ್ನ ಕರ್ಕೊಂಡು ಇಲ್ಲೇ ಪಾಲಕರೆಲ್ಲ ಬಂದಿದ್ದೀವಿ, ಮಕ್ಕಳನ್ನ ಕರ್ಕೊಂಡು ನಾವು ರಾತ್ರಿ ಎಲ್ಲ ಇಲ್ಲೇ ವಸ್ತಿ ಇದ್ರೂ ಕೂಡ ಇದ್ದಾದ್ರೂ ನಾವು ನ್ಯಾಯ ದೊರಕಿಸ್ಕೊಂಡು ಹೋಗವ್ರೆ ಅಂತೇಳಿ ಈ ಮೂಲಕ ನಾವು ತಾಲೂಕಾ ಆಡಳಿತಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.